ನಮಸ್ಕಾರ ಸ್ನೇಹಿತರೆ, ಸ್ಪಾರ್ಕ್ ಸ್ಟುಡಿಯೋ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಪ್ರಿಯ ವೀಕ್ಷಕರೇ, ಜೀವನದಲ್ಲಿ ಹುಟ್ಟು ಸಾವು ಸಹಜ. ಆದರೆ ಆ ಎರಡು ಘಟ್ಟಗಳ ನಡುವೆ ನಾವು ಹೇಗೆ ಬಾಳುತ್ತೇವೆ ಎನ್ನುವುದು ಬಹಳ ಮುಖ್ಯ. ದಾನ ಧರ್ಮ ಮಾಡುತ್ತಾ ಯಾರಿಗೂ ನೋವು ಕೊಡದೆ, ಇನ್ನೊಬ್ಬರ ಬಗ್ಗೆ ಅಸೂಯೆ ಪಡದೆ, ಸಕಲ ಮೋಹಗಳನ್ನೂ ತ್ಯಜಿಸಿ ಸುಖ ಸಂತೋಷದಿಂದ ಬದುಕುವವರು ಬಹಳಾನೇ ಅಪರೂಪ. ಆದರೆ ಇಂದು ನಾವು ಹೇಳ್ತಿರೋದು ಒಂದು ಸುಂದರ ನಟಿಯ ಕಥೆ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ. ಬದುಕಿನ ಅಂತರಾಳ ತೆರೆದಿಡುವ ಪ್ರಸಿದ್ಧ ಕವಿತೆಯ ಈ ಸಾಲುಗಳಿಗೆ ಈ ನಟಿ ತಾಜಾ ಉದಾಹರಣೆ. ಅರೆ, ಯಾರ ಬಗ್ಗೆ ಹೇಳ್ತಿದೀವಿ ಅನ್ಕೊಂಡ್ರಾ? ಈ ಸ್ಟೋರಿ ನೋಡೋಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಬಟನ್ ಒತ್ತೋದನ್ನ ಮರಿಬೇಡಿ. ಅದೊಂದು ಕಾಲದಲ್ಲಿ ಬೆಳ್ಳಿ ತೆರೆಯಲ್ಲಿ ಮಿಂಚಿದವರು. ಕೆಲವರು ಪಡ್ಡೆ ಹೈಕಳ ನಿದ್ದೆ ಕೆಡಿಸಿದ್ರು, ತುಂಡುಡುಕೆ ತೊಟ್ಟ ನಟನೆಗೂ ಸೈ ಅಂದ್ರು. ಆದರೆ ಈಗ ಹಾಗಿಲ್ಲ. ಸಾದಾ ಸೀದಾ ದೈವಭಕ್ತಿ, ಶ್ರದ್ಧೆ, ಆಧ್ಯಾತ್ಮದ ಒಲವು. ಸೆಲೆಬ್ರಿಟಿಗಳು ಎಲ್ಲವನ್ನೂ ತ್ಯಜಿಸಿ ಸನ್ಯಾಸಿಯಾದವರು. ಒಂದು ಕಾಲದಲ್ಲಿ ಬರ್ಖಾ ಮದನ್ ಎಂದರೆ ಹುಡುಗರಿಗೆ ಅದೇನೋ ಒಂದು ಕ್ರೇಜ್. ಹದಿನೇಳು ಆಗಸ್ಟ್ ಸಾವಿರದ ಒಂಬೈನೂರ ಎಪ್ಪತ್ತರಂದು ಪಂಜಾಬ್ನಲ್ಲಿ ಜನಿಸಿದ ನಟಿ ಬರ್ಖಾ ಮದನ್ ರಂಗಭೂಮಿ ಮತ್ತು ನಾಟಕದ ಜೊತೆಯಲ್ಲಿ ಮಾಡೆಲಿಂಗ್ ಬಳಿಕ ಸಿನಿಮಾ ನಟನೆ ಕಡೆ ಮುಖ ಮಾಡಿದ್ರು. ಬರ್ಖಾ ಮದನ್ ಒಂದು ಕಾಲದಲ್ಲಿ ಮಾಡೆಲಿಂಗ್ ಕ್ಷೇತ್ರದಲ್ಲಿ ಸಂಚಲನ ಸೃಷ್ಟಿಸಿದ್ದ ಖ್ಯಾತ ಮಾಡೆಲ್. ಇಷ್ಟೇ ಯಾಕೆ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದಿದ್ದ ಸೌಂದರ್ಯ ಸಮರದಲ್ಲಿನ ಫೈನಲಿಸ್ಟ್ ಕೂಡ ಹೌದು. ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ನಡೆದ ಮಿಸ್ ಇಂಡಿಯಾ ಸ್ಪರ್ಧೆಯಲ್ಲಿ ಸುಷ್ಮಿತಾ ಸೇನ್ ಹಾಗೂ ಐಶ್ವರ್ಯ ರೈಗೆ ತೀವ್ರ ಸ್ಪರ್ಧೆಯನ್ನ ಒಡ್ಡಿದ್ದ ಬರ್ಖಾ ಮೂರನೇ ರನ್ನರಪ್ ಆಗಿ ಹೊರಹೊಮ್ಮಿದ್ರು. ಐಶ್ವರ್ಯ ಹಾಗೂ ಬರ್ಖಾಗೆ ಸೆಡ್ಡು ಹೊಡೆದು ಆ ಕಾಲದಲ್ಲಿ ಸುಷ್ಮಿತಾ ಸೇನ್ ಮಿಸ್ ಇಂಡಿಯಾ ಕಿರೀಟವನ್ನ ಮುಡಿಗೇರಿಸಿಕೊಂಡಿದ್ರು. ಆನಂತರ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಅಕ್ಷಯ್ ಕುಮಾರ್ ಅಭಿನಯದ ಖಿಲಾಡಿಯೋ ಕಾ ಖಿಲಾಡಿ ಚಿತ್ರದ ಮೂಲಕ ಬಣ್ಣದ ಪ್ರಪಂಚಕ್ಕೆ ಬಂದ ಬರ್ಖಾ ರಾಮ್ ಗೋಪಾಲ್ ವರ್ಮಾ ನಿರ್ದೇಶನದ ಭೂತ್ ಚಿತ್ರದಲ್ಲಿಯೂ ಕೂಡ ಕಾಣಿಸಿಕೊಂಡಿದ್ರು. ಬಾಲಿವುಡ್ನಲ್ಲಿ ನಿರ್ಮಾಪಕಿಯಾಗಿ ಕೂಡ ತಮ್ಮ ಅದೃಷ್ಟವನ್ನ ಪರೀಕ್ಷೆ ಮಾಡಿಕೊಂಡಿದ್ರು. ಇಂತಹ ಬರ್ಖಾ ತಳುಕು ಬಳುಕಿನ ಜೀವನಕ್ಕೆ ಗುಡ್ ಬೈ ಹೇಳಿದ್ದಾರೆ. ಬೌದ್ಧ ಧರ್ಮವನ್ನ ಸ್ವೀಕರಿಸಿ ಸನ್ಯಾಸಿಯಾಗಿದ್ದಾರೆ. ಹೌದು, ದಲೈಲಾಮಾ ಅವರ ಅನುಯಾಯಿಯಾಗಿರುವ ಬರ್ಖಾ ಮದನ್ ತಮ್ಮ ಹೆಸರನ್ನ ವೆನ್ ಗ್ಯಾಲ್ಟೆನ್ ಸ್ಯಾಮ್ಟೆನ್ ಎಂದು ಬದಲಿಸಿಕೊಂಡಿದ್ದಾರೆ. ಜೀವನದ ಜಂಜಾಟಗಳಿಂದ ದೂರವಾಗಿ ಪ್ರಕೃತಿಯ ಮಡಿಲಿನಲ್ಲಿ ಧ್ಯಾನವನ್ನ ಮಾಡ್ತಿದ್ದಾರೆ. ಜಪ ತಪ ಮಾಡುತ್ತಾ ನೆಮ್ಮದಿಯನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬೌದ್ಧ ಗುರು ದಲೈಲಾಮಾ ಅವರಿಂದ ಪ್ರೇರಿತರಾಗಿ ಬೌದ್ಧ ಧರ್ಮದತ್ತ ಆಕರ್ಷಿತರಾಗಿದ್ದಾರೆ. ಪರಿಣಾಮ ಎರಡ್ ಸಾವಿರದ ಹನ್ನೆರಡರಲ್ಲಿ ಅವರು ಸನ್ಯಾಸಿನಿಯಾಗಲು ಬಯಸಿದ್ರು. ಅದೇ ವರ್ಷದಲ್ಲಿ ಅವರು ಬೌದ್ಧ ಸನ್ಯಾಸಿನಿಯಾಗಿ ದೀಕ್ಷೆಯನ್ನು ಪಡೆದುಕೊಂಡ್ರು. ಹೆಸರನ್ನ ವೆನ್ ಜೆಟ್ಲನ್ ಸ್ಯಾಮ್ಟನ್ ಎಂದು ಬದಲಾಯಿಸಿಕೊಂಡಿದ್ರು.
ಎರಡ್ ಸಾವಿರದ ಹನ್ನೆರಡರಿಂದ ಸನ್ಯಾಸತ್ವ ಸ್ವೀಕರಿಸಿ ಸಾಮಾನ್ಯರಲ್ಲಿ ಸಾಮಾನ್ಯರಂತೆ ಬರ್ಕಾ ಬದುಕುತ್ತಿದ್ದಾರೆ. ಬಾಲಿವುಡ್ ತಳುಕು ಬಳುಕಿನ ಜಗತ್ತು. ಅದೆಷ್ಟೋ ಮಂದಿ ಇಲ್ಲಿ ಸೂಪರ್ ಸ್ಟಾರ್ಗಳಾಗಿ ಮೆರೆದಿದ್ದಾರೆ. ಅದೆಷ್ಟೋ ಮಂದಿ ಏನೂ ಸಾಧನೆ ಮಾಡಲಾಗದೆ ವಾಪಸ್ ಮನೆಗೆ ಮರಳಿದ್ದಾರೆ. ಆದರೆ ಈ ಅಪ್ರತಿಮ ಸುಂದರಿಯಾಗಿದ್ದ ನಟಿ ಸಿನಿ ಕೆರಿಯರ್ ಸಕ್ಸಸ್ ಆಗಿದ್ರೂ ಎಲ್ಲವೂ ತೊರೆದು ಸನ್ಯಾಸತ್ವ ತೆಗೆದುಕೊಂಡಿದ್ದಾರೆ. ಒಟ್ಟಿನಲ್ಲಿ ಅತಿಯಾದ ಯೋಚನೆಯಿಂದ ಯಾವ ಕೆಲಸವೂ ಆಗುವುದಿಲ್ಲ, ಬದಲಾಗಿ ಅದು ನಿಮ್ಮ ಸಂತೋಷವನ್ನ ಸಾಯಿಸುತ್ತೆ ಎನ್ನುವ ಬುದ್ಧನ ತತ್ವದಂತೆ ಯಶಸ್ಸಿನ ಉತ್ತುಂಗವನ್ನ ಕಂಡರೂ ಮತ್ತೆ ಆರಂಭದ ಶೂನ್ಯಕ್ಕೆ ಮರಳಿ ತಮ್ಮನ್ನ ತಾವು ಅವಲೋಕಿಸಿಕೊಳ್ಳುವ ನಿಟ್ಟಿನಲ್ಲಿ ಬರ್ಕಾ ಮದನ್ ಸನ್ಯಾಸತ್ವ ಸ್ವೀಕರಿಸಿ ಆಡಂಬರದ ಜೀವನಕ್ಕೆ ವಿದಾಯ ಹೇಳಿದ್ದಾರೆ. ಇದೇ ರೀತಿ ಮುಂದಿನ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.